ಒಂದು ಕಪಾಲದ ಮೇಲೆ ಹೊಡೆದಂತ ಏಟು ಅಂತ ನಾನು ಭಾವಿಸ್ತೇನೆ. ದೊಡ್ಡ ವಿಡಂಬನೆ. ಪರೀಕ್ಷೆಗಳನ್ನು ಮಾಡಲಿಕ್ಕೆ, ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಲಿಕ್ಕೆ ಸಂಬಂಧಪಟ್ಟ ಪ್ರಾಧಿಕಾರಿಗಳಿಗೆ ಅವರದ್ದೇ ಆದಂಥ ಅಧಿಕಾರ ಇದೆ. ಆದರೆ ಧಾರ್ಮಿಕ ಭಾವನೆಗಳಿಗೆ, ಪರಂಪರೆಗೆ, ನಮ್ಮ ರೀತಿ ರಿವಾಜುಗಳಿಗೆ ಅಡಚಣೆ ಕೊಡುವಂತ ಹಕ್ಕು ಯಾರಿಗೂ ಇಲ್ಲ. ತಮ್ಮ ಅವಗಾಹನೆಗಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರೀಕ್ಷೆ ಬರೀಲಿಕ್ಕೆ ಇಟ್ಟಂತ ಡ್ರೆಸ್ ಕೋಡ್, ವಸ್ತ್ರ ಸಂಹಿತೆಯನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸಾರ್ವಜನಿಕರು ಇದ್ದೀರಿ ಇಲ್ಲಿ, ಹಾಗೆ ಆಡಳಿತಕ್ಕೆ ಸಂಬಂಧಪಟ್ಟಂತವರು ಇದ್ದೀರಿ. ತೋಳನ್ನ ಶರ್ಟ್ಗಳನ್ನು ಧರಿಸುವುದು, ಸಾಧ್ಯವಾದಷ್ಟು ಕಾಲರ್ ರಹಿತ ಸಾಧಾರಣ ಶರ್ಟ್, ಟಿ ಶರ್ಟ್ಗಳನ್ನು ಧರಿಸುವುದು ಆದ್ಯತೆ ನೀಡುವುದು. ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್ ಪುರುಷ ಅಭ್ಯರ್ಥಿಗಳಿಗೆ ಆದ್ಯತೆ ಡ್ರೆಸ್ ಕೋಡ್ ಆಗಿದೆ. ಕುರ್ತಾ ಪೈಜಾಮವನ್ನು, ಜೀನ್ಸ್ ಪ್ಯಾಂಟ್ ಅನ್ನು ಅನುಮತಿಸುವುದಿಲ್ಲ. ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು. ಜಿಪ್ ಪಾಕೆಟ್ಗಳು, ದೊಡ್ಡ ಬಟನ್ಗಳು ಮತ್ತು ವಿಸ್ತಾರವಾದ ಕಸೂತಿರುವ ಬಟ್ಟೆಗಳು ಇರಬಾರದು. ಪರೀಕ್ಷೆ ಇಲ್ಲಿ ಜನಿವಾರ ನಿಷೇಧಿತವಾಗಿದೆಯಾ? ಅಥವಾ ನೀವು ಕಾನೂನು ಪ್ರಕಾರ ಹೋಗೋದಿದ್ರೆ ನಿಮ್ಮ ಪರೀಕ್ಷೆಗೆ ಯಾರು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಲಿಲ್ವಾ? ಶೂಸ್ಗಳನ್ನು ಧರಿಸಿ ಹೋಗ್ಲಿಲ್ವಾ? ಅವರನ್ನ ಯಾಕೆ ತಡೀಲಿಲ್ಲ ನೀವು? ಈಗ ಮಹೇಶ್ ಹೆಗಡೆ ಅವರು ಹೇಳಿದ ಹಾಗೆ ಬೀದರ್ದಿಂದ ಶಿವಮೊಗ್ಗವರೆಗೆ ಏಕಕಾಲಕ್ಕೆ ಈ ಘಟನೆ ಆಗ್ತದೆ ಅಂತಂದ್ರೆ ಇದು ಆರ್ಕೆಸ್ಟ್ರೇಟೆಡ್ ಘಟನೆ ಅಂತ ಅನ್ಸೋದಿಲ್ವಾ? ಪೂರ್ವ ನಿರ್ದೇಶಿತ. ಹೇಗೆ ಒಬ್ಬ ಬ್ಯಾಂಡ್ ಮಾಸ್ಟರು ಈ ಇನ್ಸ್ಟ್ರೂಮೆಂಟ್ ಅನ್ನು ಬಾರಿಸು, ನೀನು ಇದನ್ನು ಬಾರಿಸು ಅಂತ ಹೇಳ್ತಾನೆ, ಆ ರೀತಿಯಾಗಿ ನಡೆಯುವಂಥದ್ದು ಕಾಣೋದಿಲ್ವಾ? ಇನ್ನೂ ಘೋರ ಸೋಜಿಗದ ಸಂಗತಿ ಅಂದ್ರೆ ಸರಿಯಾದಂತ ಸ್ಪಷ್ಟೀಕರಣ ಆಗಲಿ ವಿವರಣೆಗಳಾಗಲಿ ಸರ್ಕಾರದಿಂದ ಇವತ್ತಿಗೂ ಬಂದಿಲ್ಲ. CET ಮುಗಿದು ರಿಸಲ್ಟ್ ಬರುವಂತ ದಿವಸ ಆಯ್ತು. ಅಷ್ಟೊಂದು ಕಿವುಡುವಾಗಿದೆಯಾ ಸರ್ಕಾರ? ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದು ಕೇವಲ ಬ್ರಾಹ್ಮಣರಿಗೆ ಸೀಮಿತವಾದ ಘಟನೆ ಅಲ್ಲ. ನಾಳೆ ಶಿವದಾರಕ್ಕೂ ಬರ್ತಾರೆ, ನಾಡ್ದು ಉಡಿದಾರಕ್ಕೂ ಬರ್ತಾರೆ. ಸುಮ್ಮನಿರುವಂತಹ ಪರಿಪಾಠವನ್ನು ನಾವು ಬೆಳೆಸ್ಕೊಂಡ್ರೆ ಇದು ಎಲ್ಲಿ ಪರೀಕ್ಷೆ free and fair election, ಇದು ಪರೀಕ್ಷೆ ಮಾಡುವಂಥದ್ದು ಇದರಲ್ಲಿ ಎಲ್ಲಿದೆ? ಅಷ್ಟೊಂದಿದ್ರೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಮೆಟಲ್ ಡಿಟೆಕ್ಟರ್ಸ್ ಇಟ್ಕೊಳ್ಳಿ, ಬ್ಲೂಟೂತ್ ಡಿಟೆಕ್ಟರ್ಸ್ ಇಟ್ಕೊಳ್ಳಿ, ಅವುಗಳನ್ನ ತಪಾಸಣೆ ಮಾಡಿ ಮಕ್ಕಳನ್ನ ಪರೀಕ್ಷೆಗೆ ಕಳಿಸಿ. ಅದು ಬಿಟ್ಟು ಎರಡನೇ PUCಯ ಪರೀಕ್ಷೆಗೆ ಬರೆಯುವಂತ ಮಕ್ಕಳ ಮನಸ್ಥಿತಿ ಹೇಗಿರ್ತದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಕೌಲ್ಡ್ರನ್ ಒಂದು ಪ್ರೆಷರ್ ಕುಕ್ಕರ್ ಅಲ್ಲಿ ನಾವು ಬೇಳೆಯನ್ನ ಅಕ್ಕಿಯನ್ನ ಇಟ್ಟು ಬೇಯಿಸ್ತೀವಲ್ಲ, ಆ ರೀತಿ ಮಾನಸಿಕತೆಯಲ್ಲಿ ಇರ್ತಾರೆ. ಅಂತ ಸಂದರ್ಭದಲ್ಲಿ 17-18 ವರ್ಷ ಎಳೆ.